ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಏನ್ರಿ ಇದು? ಓಯ್, ಮನುಷ್ಯರು ಅಂದ್ರೆ ನೀವು
ಇವರೇ ಹೊಡೆದಿದ್ದು.
ಮಲ್ಡ್ರೆ ಆಗ್ಬಿಡ್ತೀರಾ ಇಲ್ಲಿ? ಒಂದು 5 ನಿಮಿಷ ಸೀನಣ್ಣ ಮಲ್ಡ್ರೆ ಆಗ್ಬಿಡ್ತಾ ನೀನು ಏನಾದ್ರೂ ಆದ್ರೆ. ಮಗನೇ, ಎಲ್ಲ ಹೊಡೆದಿದ್ದು
ಜೀವ ಅಂದ್ರೆ ಏನ್ ಅನ್ಕಂಡೇರ? ಆ ಏಯ್, ನೀನೇ ಹೊಡೆದಿದ್ದು.
ಮಗನೇ, ಆ ತರ ಹೊಡೆದಿದ್ದು ಬಿಡಿ ತೆಗಿ ಏನಿದು ಇನ್ನ ಹಳ ಇಂದು ಒಳ್ಳೆ ಮಗನೇ, ಏನೋ ಆಗೈತೆ. ಸಿನಣ್ಣ, ಇವನ್ ಹೆಸರೇನಣ್ಣ ಇಂದು?
ಪೊಲೀಸರು ಹಿಡ್ದು ಹೊಡೆದ್ಬಿಟ್ಟು ಪಾಪ ಸಾಯಿಸ್ಬಿಟ್ರು.
ಹೊಡೆದಿರೋದ್ ನೋಡ್ರಿ ಈ ತರ.
ಹಾ, ಹೊಡೆದಿ ಪಾಪ ಅವನಿಗೆ ಬೀಳ್ಸಿದ್ದು. ಬೈಕಲ್ಲಿ ಬಿದ್ದಿದ್ದಲ್ಲ, ಅವರೇ ಹೊಡೆದಿದ್ದು. ರೆಕಾರ್ಡಿಂಗ್ ಐತೆ ಇಲ್ಲಿ, ರೆಕಾರ್ಡಿಂಗ್ ಐತೆ, ತಗೊಂಡೋಗಿ ಟಿವಿ ನೀನ್ ಕೊಟ್ರೆ ಆಗತ್ತೆ.
ಹೋದ್ರೆ ಇಲ್ಲಿ ನೋಡಿ ಇವಾಗ ಅಮ್ಮ ಮರ ದೇಶಾನೆ ಹಾಸ್ಪಿಟ್ಲಿಗೆಲ್ಲ ತೆಗೀರಿ, ಹಿಂದೆ ಹಣ ಹೋಗತ್ತಿಲ್ಲಿ. ಹಲೋ,
Green Star organic sanitary pad ಇದು 100% ಕಾಟನ್ ಇಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: 7996827256, 7996827256.
ಜಲ್ದಿ ಆಯಾ ಬುಲಾಯ ಛಗರ್ದಂಗ್ ಬುಲಾ.
ಪೊಲೀಸರು ಹೊಡೆದಿ ಪಾಪ ಹಿಡ್ದಿ ಸಾಯಿಸಿದ್ರಪ್ಪ. ಅಮ್ಮನ್ ವಿಡಿಯೋ ಮಾಡ್ಬೇಕು.
ಇದು ತಡಿ, ಅವ್ರು ಬರ್ಲಿ, ಅವರು ಅವ್ರು ಬರ್ಲಿ, ಅವ್ರು ಬರ್ಲಿ. ಸುಮ್ಮನೆ ಅವನು ಆ ತರ ಮಾಡ್ಬೋದು. ನಾವೇನಾದ್ರೂ ಮಾಡಿದ್ರೆ ಕೇಸ್ ಹಾಕ್ತೀರಾ ನೀವು? ಅವ್ನ್ ಮಾಡಿರೋದು ತೆಗಿಯೋಣ ಬಿಡು. ಅಪ್ಪು ಬುಲಾರೆ, ಅವ್ನಿಗೆ ಅಪ್ಪ ಹಾಕು ಬೈಕು ಬುಲಾರೆ. ಸುಮ್ಮನಿರೋಣ, ಮುನಿಗೆ ಮರ್ಯಾದ ಈ ಕಡೆ.
<laughs>
ಹೋಗ್ಬಾರ್ದು. ಅರೆ ಕೆಲಸ ಮಗರೇ. ಫೋಟೋ ಉಠಾ ले रे.
ಬಾರ ಬಾರ ಅಣ್ಣ ಬಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.